ಎಲ್ರಿಗೂ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡೆ. ಇಡೀ ದೇಶದಲ್ಲಿ ಲೋಕಸಭಾ ಚುನಾವಣೆ ರಣಕಹಳೆ ಮುಳುಗಿದೆ. ಇನ್ನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೂ ಕೂಡ ಎಲ್ಲ ಅಭ್ಯರ್ಥಿಗಳು ತಮ್ಮ ಗೆಲುವಿಗಾಗಿ ನಿರಂತರವಾಗಿರ್ತಕ್ಕಂಥ ಪರಿಶ್ರಮವನ್ನ ಹಾಕ್ತಾ ಇದ್ದಾರೆ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಕಲ್ಯಾಣ ಕರ್ನಾಟಕದ ಕಿರೀಟ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾನೆ. ಅದಕ್ಕೂ ಮುಂಚೆ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಶ್ರೀಶೈಲ್ ಪಗಡ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಬೀದರ್ ಲೋಕಸಭಾ ಕ್ಷೇತ್ರ ಬಿಜೆಪಿ ಮತ್ತು ಕಾಂಗ್ರೆಸ್ನ ಜಿದ್ದಾಜಿದ್ದಿನ ಹೋರಾಟ. ಅದಕ್ಕೂ ಮುಂಚೆ ಬಿಜೆಪಿಯಲ್ಲಿ ಭಗವಂತ ಖುಬಾ ಅವರು ಮೂರನೇ ಬಾರಿಗೆ ಟಿಕೆಟ್ ಪಡಿಬೇಕು ಅಂತ ಸಾಕಷ್ಟು ಸರ್ಕಸ್ ಮಾಡ್ತಾ ಇದ್ರು. ಅವರಿಗೆ ಟಿಕೆಟ್ ನೀಡಬಾರದು ಅಂತ ಹಲವು ಶಾಸಕರು, ಕಾರ್ಯಕರ್ತರು ನಿರಂತರವಾಗಿ ಒತ್ತಡವನ್ನ ಹೇರ್ತಾನೆ ಇದ್ರು. ಆದ್ರೆ ಕೊನೆಗೂ ಕೂಡ ಭಗವಂತ ಖುಬಾ ಅವರು ಮೂರನೇ ಬಾರಿಗೆ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿ ಕೂಡ ಆದ್ರು. ಇನ್ನು ಕಾಂಗ್ರೆಸ್ನಲ್ಲಿ ಕೂಡ ಅದೇ ಪರಿಸ್ಥಿತಿ ಇತ್ತು. ರಾಜಶೇಖರ್ ಪಾಟೀಲ್ ಹುಮನಾಬಾದ್ ಅವರು ಕೂಡ ರೇಸ್ ನಲ್ಲಿದ್ರು, ಈಶ್ವರ್ ಖಂಡ್ರೆ ಅವರು ಕೂಡ ರೇಸ್ ನಲ್ಲಿದ್ರು, BR Patil ಅವರು ಕೂಡ ರೇಸ್ ನಲ್ಲಿದ್ರು. ಆದ್ರೆ ಕೊನೆಗೆ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರಿಗೆ ಹೈಕಮಾಂಡ್ ಮಣೆ ಹಾಕ್ತು. ನಾನು ಈ ಸಂದರ್ಭದಲ್ಲಿ ನಿಮಗೆ ಕೇಳೋದೇನಪ್ಪಾ ಅಂತ ಕೇಳಿದ್ರೆ, ಭಗವಂತ ಖುಬಾ ಅವರು ಮೂರನೇ ಬಾರಿಗೆ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿ ಆದ್ರಲ್ಲ, ಇದರ ರಹಸ್ಯ ಏನು ಅಂತ ಸಾಕಷ್ಟು ಜನರಿಗೆ ಗೊತ್ತಾಗ್ತಾ ಇಲ್ಲ.
ಈಗಾಗಲೇ ಭಗವಂತ ಖೂಬಾ ಅವರು ಎರಡು ಬಾರಿ ಗೆದ್ದಿದ್ದಾರೆ. 2014ರಲ್ಲಿ ಇದೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಜಾತ ಶತ್ರು ಧರಮ್ ಸಿಂಗ್ ಅವರ ವಿರುದ್ಧ ಜಯ ಬೇರಿದ್ದಾರೆ. ಎರಡನೇ ಬಾರಿ ಈಶ್ವರ್ ಖಂಡ್ರೆ ಅವರು, ಮಾಜಿ ಮಂತ್ರಿ ಇರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರ ಎದುರು ಕೂಡ ಅವರು 2019ರಲ್ಲಿ ಜಯಗಳಿಸಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಮತ್ತೆ ಭಗವಂತ ಖೂಬಾ ಅವರು ಗೆಲ್ಲಬಹುದು ಅನ್ನೋ ಒಂದು ನಿರೀಕ್ಷೆ ಇಟ್ಟು ಹೈಕಮಾಂಡ್ ಅವರನ್ನು ಮಣೆ ಹಾಕಿದೆ.
ಓಕೆ, ನೋಡಿ, 2014ರಲ್ಲಿ ಕೂಡ ಭಗವಂತ ಖುಬಾ ಅವರಿಗೆ ಟಿಕೆಟ್ ನೀಡಬೇಕು ಅಂತ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಒಬ್ಬ ಸಾದಾ ಸೀದಾ ಕಾರ್ಯಕರ್ತ ಆಗಿರ್ತಕ್ಕಂಥ ಭಗವಂತ ಖುಬಾ ಅವರನ್ನ ನೇರವಾಗಿ ಲೋಕಸಭೆಗೆ ಕಳಿಸಿದ್ರು. ಎರಡನೇ ಬಾರಿಗೆ ಅವರಿಗೆ ಕೇಂದ್ರ ರಾಜ್ಯ ಮಂತ್ರಿ ಕೂಡ ಒದಗಿ ಬಂತು. ಈ ಸಂದರ್ಭದಲ್ಲಿ ಅವರು ಸಾಕಷ್ಟು ಎತ್ತರ ಮಟ್ಟಕ್ಕಿದ್ದಾರೆ. ಆದ್ರೆ ಸ್ಥಳೀಯವಾಗಿ ಏನು ನಾಯಕರಿದ್ದಾರೆ, ಶಾಸಕರು, ಉದಾಹರಣೆಗೆ ಬಸವ ಕಲ್ಯಾಣದ ಶಾಸಕ ಶರಣು ಸಲಗರ್ ಮತ್ತು ಅವರ ನಡುವೆ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗಿರ್ತಕ್ಕಂಥದ್ದು. ಹಾಗೆ ನೀವು ಒಂದ್ ವೇಳೆ ವಿಚಾರ ಮಾಡಿದ್ರೆ ಶರಣು ಸಲಗರ್ ಅವರ ಗೆಲುವಿಗೆ ಸಾಕಷ್ಟು ಶ್ರಮವನ್ನು ವಹಿಸಿರ್ತಕ್ಕಂಥದ್ದು ಭಗವಂತ ಖೂಬಾ. ಆದ್ರೆ ಯಾವುದೋ ಒಂದು ಕಾರಣಕ್ಕೆ ರಾಜಕೀಯ ಅದು ಘರ್ಷಣೆ ಆಗುತ್ತೆ. ಇನ್ನು ಪ್ರಭು ಚವ್ಹಾಣ್ ಅವರು ಕೂಡ ರಾಜ್ಯಾಧ್ಯಕ್ಷರ ಮುಂದೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಏನ್ ಕೇಳ್ತಾರೆ ಅಂತಂದ್ರೆ, ಸರ್ ಒಳ್ಳೆ ಅಭ್ಯರ್ಥಿಗೆ ಟಿಕೆಟ್ ಅನ್ನ ನೀಡಿ ಅಂತ ಕೇಳ್ತಾರೆ. ಇವು ಎಲ್ಲರ ಒತ್ತಡದ ನಡುವೆ ಸಾಕಷ್ಟು ಏನಪ್ಪಾ ಅಂದ್ರೆ ಕಾರ್ಯಕರ್ತರು ಕೂಡ ಮುನಿಸ್ಕೊಂಡಿದ್ರು. ಇದು ಎಲ್ಲದರ ನಡುವೆ ಭಗವಂತ ಖೂಬಾ ಅವರು ಮತ್ತೊಮ್ಮೆ ಟಿಕೆಟ್ ಪಡಿತಾರೆ ಅಂದ್ರೆ ಅವ್ರ ಶಕ್ತಿ ಅಷ್ಟೊಂದು ಸರಳ ಅಲ್ಲ ಅಂತ ಅನ್ಸುತ್ತೆ.
ಭಗವಂತ ಖೂಬಾ ಅವರ ಹತ್ರ ತಾಳ್ಮೆ ಜಾಸ್ತಿ ಇದೆ.
ಆ ತಾಳ್ಮೆನೇ ಇವತ್ತಿನ ಒಂದು ಯಶಸ್ವಿ ಕಾರಣ ಆಗಿದೆ.
ಇದು ಎಲ್ಲ ಕೆಲವು ಜನ ಕೇಳ್ತಾರೆ, ಅಷ್ಟೊಂದು ತಾಳ್ಮೆ ಇದ್ರೆ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರನ್ನ ಒಪ್ಸಕ್ಕಾಗ್ತಿಲ್ಲ ನಿಮಗೆ, ಶಾಸಕರನ್ನ ಒಪ್ಸಕ್ಕಾಗ್ತಾ ಇಲ್ಲ ನಿಮಗೆ, ನಿಮ್ಮಿಂದ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕ ನಿಮ್ಮನ್ನೇ ವಿರೋಧ ಮಾಡ್ತಾ ಇದ್ದಾರೆ.
ಎಲ್ಲಾ ಪಕ್ಷದಲ್ಲಿ ಸಮಸ್ಯೆ ಇದೆ ಸರ್, ಎಲ್ಲಾ ಪಕ್ಷದಲ್ಲಿ ಕಾಲೆಳೆಯೋರು ಇರ್ತಾರೆ. ಆದ್ರೆ ಕೂಡ ಪಕ್ಷಕ್ಕೆ ಯಾರು ಗೆಲ್ತಾರೆ ಅನ್ನೋದು ಮುಖ್ಯ ಇದೆ. ಸೊ ಆ ಗೆಲ್ಲುವ ಕುದುರೆಯನ್ನೇ ಅವ್ರು ಮಣೆ ಹಾಕೋದು. ಯಾರಾದ್ರೂ ಹೇಳ್ತಾರೆ ಅವ್ರಿಗೆ ಟಿಕೆಟ್ ಕೊಡ್ಬೇಡ್ರಿ, ಇವ್ರಿಗೆ ಟಿಕೆಟ್ ಕೊಡ್ಬೇಡ್ರಿ, ಅವರೆಲ್ಲ ಆಂತರಿಕ ಸಮೀಕ್ಷೆ ಮಾಡೇ ಕೂಡ ಭಗವಂತ ಖೂಬಾ ಟಿಕೆಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಮತ್ತೆ ಶಾಸಕರ ಮಾತು ಕೇಳಿ ಬೇರೆ ಕೊಡ್ಬೋದಿತ್ತು, ಯಾಕೆ ಕೊಟ್ಟಿಲ್ಲ? ಗೊತ್ತಿದೆ ಸಮೀಕ್ಷೆ, ಆಂತರಿಕ ಸಮೀಕ್ಷೆ ಏನಿದೆ, ಆಲ್ರೆಡಿ ಇವರು 2 ಬಾರಿ ಗೆದ್ದಿದ್ದಾರೆ, ಇವರಿಗೆ ಜನರ ಮೇಲೆ ಹಿಡಿತಾ ಇದೆ. ಆ ಒಂದು ಕಾರಣಕ್ಕೆ ಅವರಿಗೆ ಟಿಕೆಟ್ ಕೊಡ್ತಾರೆ.
ಈಗ ನೀವು ಜನರ ಮೇಲೆ ಹಿಡಿತಾ ಅಂತ ಹೇಳಿದ್ರು ಸರ್ ಅವರೇ, ನನಗನ್ಸುತ್ತೆ ಜನರ ಮೇಲೆ ಹಿಡಿತಾ ಇಲ್ಲ ಇವ್ರದ್ದು ಅಂತ ಅನ್ಸುತ್ತೆ. ಯಾಕಂತ ಕೇಳಿದ್ರೆ ನಾವು ಚುನಾವಣಾ ಸಮೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಭಗವಂತ ಖೂಬಾ ಯಾರು ಅಂತ ಪ್ರಶ್ನೆ ಮಾಡ್ತಾರೆ ನಮ್ಗೆ ಜನರು. ನಾವು ಭಗವಂತ ಖೂಬಾ ಅವರ ಮುಖ ನೋಡಿ ನಾವು ಓಟ್ ಹಾಕೋದಿಲ್ಲ, ಮೋದಿ ಅವರ ಮುಖ ನೋಡಿ ಓಟ್ ಹಾಕ್ತೀವಿ, ಬಿಜೆಪಿಗೆ ಓಟ್ ಹಾಕ್ತೀವಿ. ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನು ಕೂಡ ತಂದು ನಿಲ್ಲಿಸಿದ್ರೆ ನಾವು ಬಿಜೆಪಿಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಹಾಗಿದ್ರೆ ಎಲ್ಲಿಂದ ಬಂತು ಸಾರ್ ಇವ್ರು ಹಿಡಿತಾ?
ಇಲ್ಲ, ನಿಮ್ಮ ಮಾತು ಸತ್ಯ ಸತ್ಯ ಇದೆ. ಈ ಒಂದು ಏನ್ ಎಲೆಕ್ಷನ್ ಇದೆ, MP election, ಈ MP election ನಡೆಯೋದು ಅಭ್ಯರ್ಥಿ ಮೇಲಲ್ಲ, ಈ ಮೋದಿ ಮತ್ತು ಪಕ್ಷದ ಮೇಲೆ ಈ ಒಂದು ಎಲೆಕ್ಷನ್ ನಡೆಯುತ್ತೆ. ಸೊ ಅದಕ್ಕಾಗಿ ಬೀದರ್ನಲ್ಲಿ ಭಗವಂತ ಖೂಬಾನೆ ಅಂತ ಏನಿಲ್ಲ, ಒಬ್ಬ ಸಾಧಾರಣ ಒಬ್ಬ ಕೃಷಿಕ ರೈತ ಕೂಡ ನಿಂತರು ಕೂಡ ಅಲ್ಲಿ MP ಆಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ನಾನು ಹೇಳ್ತೇನೆ ನಿಮ್ಗೆ.
ಹೌದು, ನಾನು ಮತ್ತೆ ಮತ್ತೆ ಕೇಳ್ತೇನೆ, ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಮೋದಿ ಬಂದ್ ಕೆಲಸ ಮಾಡಕ್ ಆಗೋದಿಲ್ಲ. ನನ್ನ ಪ್ರಶ್ನೆ, ನೀವು ಮೋದಿ ಹೆಸರು ಹೇಳ್ಕೊಂಡು ಜಾತ್ರೆ ಮಾಡ್ತಾ ಇದ್ದೀರಿ, ಒಂದು ಕತ್ತೆ ತಂದು ನಿಂದ್ರಿಸಿದ್ರು ಕೂಡ ಓಟ್ ನಾವು ಮೋದಿಗೆ ಹಾಕ್ತೀವಿ ಅಂತ ಹೇಳ್ತೀರಿ. ಅಂದ್ರೆ ಕತ್ತೆಗೆ ಬೆಲೆ ಇದೆ, ಮನುಷ್ಯರಿಗೆ ಬೆಲೆ ಇಲ್ವಾ?
ಇಲ್ಲ, ಬೆಲೆ ಅಂತ ಬಂದಾಗ ಈ ಎಲ್ಲಾ ಮೆಂಬರ್ಗಳು ಕೂಡಿ ಎಲೆಕ್ಟ್ ಮಾಡಿದಾಗ ಪ್ರೈಮ್ ಮಿನಿಸ್ಟರ್ ಮೋದಿ ಆಗಕ್ ಸಾಧ್ಯ ಇದೆ. ಜನ ಏನ್ ಯೋಚನೆ ಮಾಡ್ತಾ ಇದಾರೆ, ಇವ್ರು ಏನ್ ಮಾಡ್ತಾರೋ ಬಿಡ್ತಾರೋ ಅನ್ನೋದು ಮುಖ್ಯ ಅಲ್ಲ, ಮೇಲೆ ಕಾಯೋಕೆ ಭಗವಂತ ಮೋದಿನೇ ಇರ್ಬೇಕಂತ ಜನರ ನಿರೀಕ್ಷೆ ಇದೆ. ಆಗೋಸ್ಕರ ಇವ್ರು ಗೆಲ್ತಾ ಇದಾರೆ ಹೊರತು ಇವ್ರು ಒಂದ್ ವೇಳೆ ಸ್ವತಂತ್ರ ಅಭ್ಯರ್ಥಿ ಆಗಿ ನಿಂತ್ರೆ ಅವ್ರು ಡಿಪಾಸಿಟ್ ಜಪ್ತ್ ಆಗುತ್ತೆ ಸರ್, ಗ್ಯಾರಂಟಿ ಬರ್ಕೊಂಡ್ ಇಟ್ಕೊಳ್ಳಿ ನೀವು. ಇವ್ರು ಒಂದ್ ವೇಳೆ ಇವತ್ತೇ ಬಿಜೆಪಿ ಇಂದ ಹೋಗ್ಲಿ ಅಥವಾ ಕಾಂಗ್ರೆಸ್ ಇಂದ ಹೋಗ್ಲಿ, ಸ್ವತಂತ್ರದಿಂದ MP ನಿಂತ್ಕೊಳ್ಳಿ, ಇವರು ಡಿಪಾಸಿಟ್ ಜಪ್ತ್ ಆಗುತ್ತೆ. ಭಗವಂತ ಖೂಬಾ ಇರ್ಲಿ, ಯಾರೇ ಇರ್ಲಿ.
ಅಂದ್ರೆ ನೀವು ಹೇಳೋ ಪ್ರಕಾರ ನೋಡಿದ್ರೆ ಭಗವಂತ ಕುಮಾರ್ ಅವರ ಟೈಮ್ ಚೆನ್ನಾಗಿದೆ ಅಂತ ಅರ್ಥ ಐತೆ.
ತುಂಬಾ ಚೆನ್ನಾಗಿದೆ ಟೈಮ್.
ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೇಂದ್ರದ ಮಂತ್ರಿ ಆದ್ರು, ಮೂರನೇ ಬಾರಿ ಹ್ಯಾಟ್ರಿಕ್ ಟಿಕೆಟ್ ಅನ್ನ ಪಡ್ಕೊಂಡ್ರು. ಆದ್ರೆ ಗೆಲ್ತಾರ ಸೋಲ್ತಾರ ಅನ್ನೋದು ಸಾಕಷ್ಟು ಡೌಟ್ ಇದೆ ನನಗೆ. ಯಾಕಂತ ಕೇಳಿದ್ರೆ ಜನ ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅವ್ರ ಮೇಲೆ.
ಇಲ್ಲ, ಬೇಸರ ಇದೆ, ಸುಮಾರು 10 ವರ್ಷದಿಂದ ಬೇಸರನೇ ಇದೆ, ಜನರು ಖುಷಿ ಇಲ್ಲ, ಅನಿವಾರ್ಯ ಇದೆ. ಮೇಲೆ ಮೋದಿ ಬೇಕು, ಭಗವಂತ ಖೂಬಾ ಬೇಕಾಗಿಲ್ಲ ಜನರಿಗೆ, ಮೋದಿ ಬೇಕು. ಮೇಲೆ ಮೋದಿ ಇದ್ರೆ ಸಾಕು. ಇವಾಗ ಭಗವಂತ ಖೂಬಾ ಮುಖ ನೋಡಿ ಯಾರು ಓಟ್ ಹಾಕೋದಿಲ್ಲ, ಮೋದಿನೇ ಇರ್ಲಿ ಅನ್ನೋ ಕಾರಣಕ್ಕಾಗಿ ಓಟ್ ಹಾಕ್ತಾ ಇದಾರೆ ಜನ.
ಈಗ ನೋಡಿ, ಕೇಂದ್ರದಲ್ಲಿ ಸಾಕಷ್ಟು ಸುಮಾರು 17, 18, 20 ಪಕ್ಷಗಳು ಒಂದಾಗಿದ್ದಾವೆ. ಹೋದ ಬಾರಿನೂ ಕೂಡ ಒಂದಾಗಿದ್ರು, ಈ ಬಾರಿನೂ ಕೂಡ ಒಂದಾಗಿದ್ದಾರೆ. ಮೋದಿಯವರು ದೇಶವನ್ನ ಹಾಳುಗೆಡುತ್ತಾ ಇದ್ದಾರೆ, ಕೇವಲ ಮಾತುಗಳಿಂದ, ಮಾತಿನ ಮೋಡಿಯ ಮೂಲಕ ಜನರನ್ನ ಹುಚ್ಚರನ್ನ ಆಗ್ತಾ ಇದ್ದಾರೆ. ಇಂಥವ್ರನ್ನ ನೀವು ಗೆಲ್ಲಿಸಬಾರದು ಅಂತ ಕಾಂಗ್ರೆಸ್ ಕರೆ ನೀಡಿದೆ.
ನೀವು ಹೇಳಿದ್ರಿ ಏನಂತ, 20ರಿಂದ 30 ಪಾರ್ಟಿಗಳು ಕೂಡಿ ಒಂದಾಗಿದೆ ಅಂತ. ಮಹಾಭಾರತದಲ್ಲಿ ಕೌರವರು 101 ಮಂದಿದ್ರು, ಪಾಂಡವರು ಎಷ್ಟು ಜನ ಇದ್ರು ಸರ್?
5 ಜನ ಇದ್ರು.
ಸತ್ಯಕ್ಕೆ ಜಯ ಆಯ್ತಾ ಇಲ್ಲ?
ಹಂಗಿದ್ರೆ ನೀವು ಮೋದಿ ಅವರು ಸತ್ಯದ ಹಾದಿಯಲ್ಲಿ ನಡೀತಾ ಇದ್ದಾರೆ ಅಂತ
ಜನ ಹೇಳ್ತಾರ್ರಿ, ನಾವೇ ಕಾರಣ. ಜನ ಹೇಳ್ತಾ ಇದಾರೆ, ಇವ್ರು ಧರ್ಮರಾಯರು, ಅವ್ರು ಸತ್ಯದ ತೊಂಡು ಅಂತ ಜನ ಮಾತಾಡ್ತಾ ಇದಾರೆ, ನಾವ್ಯಾರು ಮಾತಾಡೋದು?
ಅದೇ
ಜನರ ಒಂದು ನಿರೀಕ್ಷೆ ಇದೆ, ಧರ್ಮ ಮತ್ತು ಅಧರ್ಮ ಅಂತ. ಧರ್ಮನೇ ಜಯ ಆಗುತ್ತೆ ಅಂತ ಜನ ಹೇಳ್ತಾ ಇದಾರೆ, ನಾವ್ ಹೇಳ್ತಾ ಇಲ್ಲ ಅದು ಮಾತು. ಸೊ ಜನರ ಒಂದು ಸಮೀಕ್ಷೆ ಇದೆ, ನಾವು ಹೋಗಿದೀವಿ ಸಮೀಕ್ಷೆಗೆ. ಜನರು ಹೇಳ್ತಾ ಇದಾರೆ ಸತ್ಯಕ್ಕೆ ಜಯ ಆಗುತ್ತೆ, 20 ಅಲ್ಲ 30 ಅಲ್ಲ 100 ಪಕ್ಷಗಳು ಕೂಡಿದ್ರು ಕೂಡ ಸತ್ಯಕ್ಕೆ ಜಯ ಆಗುತ್ತೆ, ಮೋದಿ ಅವ್ರು ಗೆದ್ದಿದ್ದಾರೆ, ಮತ್ತೆ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂತ ಜನರ ನಿರೀಕ್ಷೆ ಇದೆ.
ಓಕೆ ಓಕೆ, ಇದು ಬಿಜೆಪಿಯ ಕತೆ ಆದ್ರೆ ಒಂದು ಕಡೆ ಕಾಂಗ್ರೆಸ್ ಕತೆ ನೋಡೋಣ. ಕಾಂಗ್ರೆಸ್ ನಲ್ಲಿ ಕೂಡ ಸಾಕಷ್ಟು ಪೈಪೋಟಿ ಇತ್ತು. ರಾಜಶೇಖರ್ ಪಾಟೀಲ್ ಅವರು ಕೂಡ ಇದ್ರು, ಮಾಜಿ ಶಾಸಕರು, ಹುಮ್ನಾಬಾದ್ನ ಮಾಜಿ ಶಾಸಕರು ಈಶ್ವರ್ ಖಂಡ್ರೆ ಅವರಿದ್ರು, ಮೇಲಾಗಿ ನಮ್ಮ ಆಳಂದ್ ಶಾಸಕ BR Patil ಅವರು ಕೂಡ ಇದ್ರು. ಮೇಲಾಗಿ ಈ ಸಂದರ್ಭದಲ್ಲಿ BR Patil ಅವರು ಮುಖ್ಯಮಂತ್ರಿಗಳ ಆಪ್ತ ಸಲಹೆಗಾರರು. ಇಂಥ ಹಿರಿಯರನ್ನ ಬಿಟ್ಟು ಒಬ್ಬ ಯುವಕರನ್ನ ಮಣೆ ಹಾಕಿರ್ತಕ್ಕಂಥ ಕಾಂಗ್ರೆಸ್ನ ನಡೆ ಸಾಕಷ್ಟು ಜನರಿಗೆ, ಅದು ವಿಶೇಷವಾಗಿ ಆಂತರಿಕವಾಗಿ ಅಲ್ಲಿರ್ತಕ್ಕಂಥ ನಾಯಕರನ್ನೇ ಕೆರಳಿಸಿದೆ. ಅವ್ರು ಹೇಳ್ತಾರೆ, ನಮ್ಮೆಲ್ಲರನ್ನ ಬಿಟ್ಟು ನೀವು ಯುವ ನಾಯಕರನ್ನ ಕೊಟ್ಟಿದ್ದೀರಿ, ಯಾವ ಕಾರಣಕ್ಕಾಗಿ ಕೊಟ್ಟಿದ್ದೀರಿ? ನಮ್ ಕೊಟ್ಟರೆ ನಾವು ಗೆಲ್ತಾ ಇದ್ವಿ.
ಸರ್, ಒಂದ್ ಮಾತು ಹೇಳ್ತೀನಿ ತಿಳ್ಕೊಳ್ಳಿ ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಈ ಸರ್ತಿ ಸಾಗರ್ ಖಂಡ್ರೆ ಅವರಿಗೆ ಮಾತ್ರ ಯುವಕರಿಗೆ ಟಿಕೆಟ್ ಕೊಟ್ಟಿಲ್ಲ, ಸಂಯುಕ್ತ ಪಾಟೀಲ್ ಅವರಿಗೆ ಕೊಟ್ಟಿದೆ, ಬಹಳಷ್ಟು ಜಾರಕಿಹೊಳಿ ಮಗಳವರಿಗೆ ಕೊಟ್ಟಿದೆ, ಬಹಳಷ್ಟು ಯುವ ನಾಯಕರಿಗೆ ಟಿಕೆಟ್ ಕೊಟ್ಟಿದೆ. ಏನಾದ್ರೂ ಒಂದು ಹೊಸದು ಬರ್ಲಿ, ಯಾಕಂದ್ರೆ ಹಳೆ ಲೀಡರ್ಗಳು ನೋಡಿದೀರಾ ಯಾವ ರೀತಿ ಹಾಲತ್ತಾಗಿದೆ ಹೋದ ಸರ್ತಿ MP election ಅಲ್ಲಿ ಅಂತ. ಕೇವಲ 1 ಅಥವಾ 2 ಸೀಟ್ ಬಂದಿತ್ತು. ಈ ಸರ್ತಿ ಏನಾದ್ರೂ ಒಂದು ಬದಲಾವಣೆ ಮಾಡೋಣ, ಯುವಕರಿಗೆ ಒಂದು ಅವಕಾಶ ಕೊಡೋಣ ಅಂತ ಒಂದು ಅವಕಾಶ ಕೊಟ್ಟಿದ್ರೆ ಸಾಗರ್ ಖಂಡ್ರೆ ಅಂತ ಬಂದ್ರಿ ನೀವು. ಕಡೆ ತನಕನೂ ಕೂಡ ಸಾಗರ್ ಖಂಡ್ರೆ ಅವರಿಗೆ ಭರೋಸೆ ಇರ್ಲಿಲ್ಲ ನಮಗೆ ಟಿಕೆಟ್ ಸಿಗುತ್ತೆ ಅಥವಾ ಇಲ್ಲ. ರಾಜಶೇಖರ್ ಪಾಟೀಲ್ ಅವರಿಗೆ ಟಿಕೆಟ್ ಫೈನಲ್ ಅನ್ನೋ ರೀತಿಯಲ್ಲಿ ಚರ್ಚೆ ನಡೀತಾ ಇತ್ತು ಲೋಕಲ್ ಅಲ್ಲಿ. ಕಡೆಗೂ ಕೂಡ ಸಾಗರ್ ಖಂಡ್ರೆ ಅವರಿಗೆ ಕೊಟ್ಟಿದ್ದಾರೆ. ಸಾಗರ್ ಖಂಡ್ರೆ ಒಬ್ಬ ಯುವ ನಾಯಕ, ಇವಾಗ ಪ್ರೆಸೆಂಟ್ ಅಲ್ಲಿ ತುಂಬಾ ಓಡಾಡ್ತಕ್ಕಂತ ವ್ಯಕ್ತಿ, ಬೀದರ್ ಜಿಲ್ಲೆಯಲ್ಲಿ ಕಾಲ್ ಕಟ್ಕೊಂಡು ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಕ್ಕಂತ ಸಾಗರ್ ಖಂಡ್ರೆ ಅವರು ಅವರ ಒಂದು ಆಂತರಾಳಿಕ ಏನ್ ಸಮೀಕ್ಷೆ ಮಾಡಿದ್ದಾರೆ ಮೇಲಿನ ಹೈಕಮಾಂಡ್ ಅವರು ಮಾಡಿ ಕೊನೆಯೂ ಕೂಡ ಸಾಗರ್ ಖಂಡ್ರೆ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ.
ಈಗ ನೀವು ಮೇಲಿನ ಸಮೀಕ್ಷೆ ಹೇಳ್ತೀರಿ, ನಮ್ಮ ಸಮೀಕ್ಷೆ ಹೇಳ್ತಾ ಇತ್ತು ರಾಜಶೇಖರ್ ಪಾಟೀಲ್ ಹುಮನಾಬಾದ್ ಅವರಿಗೆ ಒಂದ್ ವೇಳೆ ಕೊಟ್ರೆ ಖಂಡಿತವಾಗ್ಲೂ ಕೂಡ ಅಲ್ಲಿ ಏನಪ್ಪಾ ಅಂದ್ರೆ ರಿಸಲ್ಟ್ ಗೆ ನಾವು ನಿರೀಕ್ಷೆ ಮಾಡಬಹುದು, ಗೆಲ್ಲುವ ನಿರೀಕ್ಷೆ ಇದೆ ಅಂತ ಸಾಕಷ್ಟು ಜನ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ರು.
ಈ ರಾಜಕೀಯ ಅಂತ ಬಂದ್ಮೇಲೆ ಹಿರಿಯರು ಕಿರಿಯರು ಅಂತ ಬರೋದಿಲ್ಲ ಸರ್. ಒಂದ್ ವೇಳೆ ನಿಮ್ಮ ಹತ್ರ ಆ ಸಾಮರ್ಥ್ಯ ಇತ್ತು, ನೀವು ಆ ರೀತಿ ಕೆಲಸ ಮಾಡಿದ್ರೆ, ಜನರ ರೀತಿ ನೀವು ಒಳ್ಳೆ ಸಂಬಂಧ ಇದ್ರೆ ಸಾಗರ್ ಖಂಡ್ರೆ ಅವರು ಕೂಡ ಗೆದಿಬಹುದು.
ಯಾಕ ರಾಜಶೇಖರ್ ಪಾಟೀಲ್ ಅವ್ರ ಸಾಮರ್ಥ್ಯ ಇಲ್ವಾ?
ರಾಜಶೇಖರ್ ಪಾಟೀಲ್ ಅವ್ರ ಸಾಮರ್ಥ್ಯ ಇದೆ, ನೋಡಿದ್ರಲ್ಲ MLA election ಅಲ್ಲಿ ಏನ್ ಸಾಮರ್ಥ್ಯ ಐತಂತ.
ಯಾಕೆ ಸೋಲು ಗೆಲುವು ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ. ಈ ಬಾರಿ ಗೆಲ್ಬೋದಿತ್ತು ಅವರು.
ರಾಜಶೇಖರ್ ಪಾಟೀಲ್ ಅವರು ಸೋತಿದ್ದಾರೆ, ಸಾಗರ್ ಖಂಡ್ರೆ ಅವರಿಗೆ ಹೊಸ ಒಂದು ಅವಕಾಶ ಕೊಡ್ರಿ, ಹೊಸದಾಗಿದ್ದವ್ರಿಗೆ ಅವಕಾಶ ಕೊಡಕ್ಕೆ
ಹೌದ್ರಿ, ಅವ್ರು ಇನ್ನು ಹೆಂಗಿದ್ದಾರೆ? ಇಲ್ಲಿ ಹಿಂದಿರ್ತಕ್ಕಂಥ ಹಿರಿಯರಿಗೆ ಇನ್ನೂ ಅವಕಾಶವನ್ನ ನೀಡಬಹುದಿತ್ತು ನೀವು.
ಇಲ್ಲ,
ಅನುಭವಸ್ಥರಿಗೆ ಅವಕಾಶವನ್ನ ನೀಡಬಹುದಿತ್ತಲ್ಲ ತಾವು.
ಎಲ್ಲಾ ಅನುಭವಸ್ಥರಿಗೆ ಕೊಟ್ಟ ಮೇಲೆ ಹೊಸ ಯುವಕರಿಗೆ ಅನುಭವ ಯಾವಾಗ ಆಗ್ಬೇಕು? ಆ ಒಂದು ಅನುಭವ ಬೇಕಲ್ಲ ಅವರಿಗೂ. ಆ ಅನುಭವ ಸಲುವಾಗಿ ಸಾಗರ್ ಖಂಡ್ರೆ ಅವ್ರಿಗೆ ಕೊಟ್ಟಿದ್ದಾರೆ. ಇವಾಗ ಆಲ್ರೆಡಿ ಟಿಕೆಟ್ ಡಿಕ್ಲೇರ್ ಆಗಿದೆ. ಕಾದು ನೋಡ್ಬೇಕಷ್ಟೇ.
ಈಗ ರಾಜಕೀಯ ಅಂದ ಕೂಡಲೇ ಎಲ್ಲಾ ರೀತಿಯಾಗಿರ್ತಕ್ಕಂಥ ನಾಲೆಜ್ ಇರಬೇಕು. ಸಾಗರ್ ಖಂಡ್ರೆ ಅವರು ತುಂಬಾ ಸ್ಮೂತ್ ಅಪ್ಪ, ಅವ್ರು ಬಹಳ ಸೌಮ್ಯ ಸ್ವಭಾವದವರು, ಇವ್ರು ಹೇಗೆ ರಾಜಕೀಯ ಹೊಂದ್ಕೊತಾರೆ ಅಂತ ಕೆಲವು ಜನ ವಾದ.
ಇಲ್ಲ, ಇಲ್ಲ, ಇಲ್ಲ. ನೀವು
ನಂದಲ್ಲ, ನಂದಲ್ಲ, ಇದು ಸಾರ್ವಜನಿಕರ ವಾದ.
ಸಾರ್ವಜನಿಕರು ತಪ್ಪು ತಿಳ್ಕೊಂಡಿದ್ದಾರೆ. ಸಾಗರ್ ಖಂಡ್ರೆ ಅವರ ತಾತನ ಹಿಡಿದು ಕೂಡ ಅವ್ರ ಮನೆಯಲ್ಲಿ ರಾಜಕೀಯ ಭೀಮರಾವ್ ಖಂಡ್ರೆಯಿಂದ, ತಂದೆ ಕೂಡ ಮಿನಿಸ್ಟರ್ ಈಶ್ವರ್ ಖಂಡ್ರೆಯಿಂದ, ಅವ್ರ ಬ್ಲಡ್ ಅಲ್ಲೇ ಇದೆ ಅದು.
ಅಂದ್ರೆ ಎಲ್ಲ ನೀವು ನೋಡಿ, ಈ ಹೇಳಿದ ನೀವು ಬ್ಲಡ್ ಅಲ್ಲಿ ಹೇಳ್ತೀರಿ.
ಅವ್ರ ಬ್ಲಡ್ ಅಲ್ಲೇ ಇದೆ.
ಕಾಂಗ್ರೆಸ್ನ ಕೆಲವು ನಾಯಕರ ಮೇಲೆ ಆರೋಪ ಏನಪ್ಪಾ ಅಂತ ಕೇಳಿದ್ರೆ ನೀವು ಕುಟುಂಬ ರಾಜಕಾರಣ ಅಂತ ಹೇಳ್ತೀರಿ.
ಕುಟುಂಬ ರಾಜಕಾರಣ. ಸರ್, ಇದು ತಪ್ಪು ಸರ್, ಇದು ತಪ್ಪು. ಇದು ಆರೋಪ ಸತ್ಯಕ್ಕೆ ದೂರದ ಮಾತು. ಬಿಜೆಪಿಯಲ್ಲೂ ಕೂಡ ಕುಟುಂಬ ರಾಜಕಾರಣ ಇದೆ, ಜೆಡಿಎಸ್ ಅಲ್ಲೂ ಕೂಡ ಒಂದ್ ಸೈಡ್ ಕುಟುಂಬ ರಾಜಕಾರಣ ಇದೆ. ಹೇಳ್ಕೊಳ್ಳಿಕ್ಕೆ ಮಾತ್ರ ಅದು ಸೀಮಿತ, ಆದ್ರೆ ಎಲ್ಲಾ ಪಕ್ಷದಲ್ಲೂ ಕೂಡ ಕುಟುಂಬ ರಾಜಕಾರಣ ಇದೆ, ಅದು ಎರಡು ಮಾತಿಲ್ಲ. ಸಾಗರ್ ಖಂಡ್ರೆ ಅವರಿಗೆ ಅವಕಾಶ ಕೊಟ್ಟಿದೆ. ಸಾಗರ್ ಖಂಡ್ರೆ ಅವರಲ್ಲಿ ಬ್ಲಡ್ ಅಲ್ಲೇ ಇದೆ ರಾಜಕೀಯ. ಅವ್ರೇನ್ ಕಲಿಬೇಕಾಗಿಲ್ಲ, ಅವ್ರ ಬ್ಲಡ್ ಅಲ್ಲೇ ಬಂದಿದೆ. ಅವ್ರ ಒಂದ್ ವೇಳೆ ಕಾಲಿಗೆ ಚಕ್ರ ಕಟ್ಕೊಂಡು ಒಂದ್ ವೇಳೆ ಕೆಲಸ ಮಾಡಿದ್ದೆ ಆದ್ರೆ ಗೆಲುವು ನಿರೀಕ್ಷೆ ಮಾಡಬಹುದು.
ಅಂದ್ರೆ ನನ್ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು PhD ಮಾಡಿದ್ರೆ ನಿಮ್ ಮಗನಿಗೆ ಶಾಲೆ ಕಲಿಸುವ ಅವಶ್ಯಕತೆ ಇಲ್ಲ ಅಂತೀರಾ?
ಇಲ್ಲ, ಕಲಿಸ್ಬೇಕು, ಹಾಗೇನಿಲ್ಲ.
ಹೆಂಗೆ ಹೇಳ್ತೀರಾ ಮತ್ತೆ?
ಬಟ್ ಒಬ್ಬ ಸಾಮಾನ್ಯ ವ್ಯಕ್ತಿ ರೀ, ಏನೋ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಇಲ್ಲ, ಭಗವಂತ ಖೂಬಾಗೆ ಜನ MP ಮಾಡ್ತಾರೆ ಅಂದ್ರೆ ಮತ್ತೆ ರಾಜಕೀಯದಲ್ಲೇ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಯಾಕೆ ಅವಕಾಶ ಕೊಡಬಾರದು? ಕೊಡ್ಬೋದು ಜನ.
ಈಗ ಒಟ್ನಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಬಂದ್ರೆ ಈ ಬಾರಿಯ ರಿಸಲ್ಟ್ ಏನಾಗಬಹುದು, ಫಲಿತಾಂಶ ಏನಾಗಬಹುದು ಅಂತ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ಫಲಿತಾಂಶ ನಮ್ಮ ಕೈಯಲ್ಲಿಲ್ಲ, ಜನರದು ಡಿಸೈಡ್ ಮಾಡ್ತಾರೆ ಫಲಿತಾಂಶ ಏನ್ ಕೊಡ್ಬೇಕಂತ. ಜನರು ಒಂದ್ ವೇಳೆ ಮೋದಿ ಮುಖ ನೋಡಿದ್ರೆ ಅಲ್ಲಿ ಭಗವಂತ ಖೂಬಾ ಗೆಲ್ಲುವ ಒಂದು ಕಾಣಿಸ್ತಾ ಇದೆ. ಒಂದ್ ವೇಳೆ ಇಲ್ಲ, ನಾವು ಸಾಗರ್ ಖಂಡ್ರೆ ಅವರಿಗೆ ಗೆಲ್ಲಿಸ್ಬೇಕು, ಒಬ್ಬ ಹೊಸ ಹುಡುಗ ನಮ್ಮ ಬೀದರ್ಗೆ ಏನಾದ್ರು ಡೆವಲಪ್ ಮಾಡಬಹುದು, ಇಂತ ಹುಡುಗ ಬೇಕು ನಮ್ಮ ರಾಜಕೀಯ ಜೀವನಕ್ಕೆ, ಇಂತ ಹುಡುಗ ಇದ್ರೆ ಏನಾದ್ರು ಗರೀಬರಿಗೆ ಒಳ್ಳೇದಾಗುತ್ತೆ ಅಂತ ಜನ ಮನ್ಸ್ ಮಾಡಿದ್ರೆ ಸಾಗರ್ ಖಂಡ್ರೆ ಅವ್ರು ಗೆಲ್ಬಹುದು. ಆದ್ರೆ ಜನ ಸ್ವಾಭಿಮಾನಿಗಳಿದ್ದಾರೆ ದೇಶಕ್ಕಾಗಿ. ಸೊ ಅಲ್ಲಿ ಜನ ಒಂದ್ ವೇಳೆ ಮನ್ಸ್ ಮಾಡ್ತು, ಇಲ್ಲ ಭಗವಂತ ಖೂಬಾನೇ ಇರ್ಲಿ, ಏನಾಗ್ಲಿ ಮೋದಿ ಮ್ಯಾಲ್ ಬೇಕು ಬಿಜೆಪಿಗೆ ಅಂದ್ರೆ ಭಗವಂತ ಖೂಬಾ ಗೆಲ್ಲುವಲ್ಲಿ ಸಂಶಯನೇ ಇಲ್ಲ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಇಷ್ಟೊತ್ತು ಬೀದರ್ ಲೋಕಸಭಾ ಚುನಾವಣಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಕೊಡೋ ಪ್ರಯತ್ನವನ್ನ ಮಾಡಿದ್ವಿ. ಅಲ್ಲಿ ಒಂದು ಕಡೆ ಕಾಂಗ್ರೆಸ್ನಿಂದ ಯುವ ನಾಯಕ ಸಾಗರ್ ಖಂಡ್ರೆ ಅವರು ಚುನಾವಣೆಯಲ್ಲಿದ್ರೆ, ಇನ್ನೊಬ್ರು ಎರಡು ಬಾರಿ ಈಗಾಗಲೇ ಲೋಕಸಭಾ ಅಭ್ಯರ್ಥಿಯಾಗಿ ಮೇಲಾಗಿ ಮಿನಿಸ್ಟರ್ ಆಗಿ ಕೆಲಸವನ್ನ ಮಾಡಿರ್ತಕ್ಕಂಥ ಭಗವಂತ ಖೂಬಾ ಅವರು. ಇವರಿಬ್ಬರ ನಡುವೆ ಸಾಕಷ್ಟು ಪೈಪೋಟಿ ಇದೆ. ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರಿಗೆ ಜನ ಅವಕಾಶ ನೀಡ್ತಾರಾ ಅಥವಾ ಮೂರನೇ ಬಾರಿಗೆ ಭಗವಂತ ಖೂಬಾ ಅವರಿಗೆ ಹ್ಯಾಟ್ರಿಕ್ ಗೆಲ್ಲೋದಕ್ಕೆ ಸಹಾಯ ಮಾಡ್ತಾರಾ ಅಂತ ಕಾದು ನೋಡ್ಬೇಕಾಗಿದೆ. ಆದ್ರೆ ಈ ರಾಜಕೀಯ ಅನ್ನೋದು ಕೇವಲ ಒಂದೇ ದಿನದಲ್ಲಿ ತಿರುವು ಮುರುವು ಉಂಟಾಗುತ್ತೆ. ಈ ಬಾರಿಯೂ ಕೂಡ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿರ್ತಕ್ಕಂಥ ಭಗವಂತ ಖೂಬಾ ಅವರಿಗೆ ಬೀದರ್ ಜನತೆ ಶಾಕ್ ನೀಡ್ತಾರಾ ಅಥವಾ ಕೈ ಹಿಡಿತಾರಾ ಅಂತ ಕಾದು ನೋಡ್ಬೇಕಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಕಲಬುರಗಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅದಕ್ಕೂ ಮುಂಚೆ ನೀವು ಶೇರ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.